ಅವ ಬೂದಿಯಾಳ ಸಿದ್ಧಗೊಂದ್ಸಲ ಜೋರಾದ ಚಪ್ಪಾಳೆ ಬಂದವಳೆ. ಹುಡುಗಿಯರ ಮ್ಯಾಲ ಅಂದ್ರೆ ಅಫಜಲಪುರ ಪುಂಡ್ಲಿಕ ಇವ್ರು ಎತ್ತಿನ ಕೈ. ಖರೆ ಮಗಲ ಗಂಡಸರು ನಡೆಯಂಗಿಲ್ಲ, ಬರೀ ಚಾಂಗ್ಲ ಚಾಂಗ್ಲ. ಅದಕ್ಕೆ ಒಳ್ಳೆ ಮಾತನ್ನ ಯಾಕೋ ಆಕಸ್ಮಿಕ ಅವ್ರು ಎಲ್ಲ ಜೇವರ್ಗಿ ಕಡೆ ಹೊಂಟಿರ್ತ. ಕಲ್ಮೇಶ್ವರು ನಮ್ಮ ತಂಗಿ ಸಮಾನಾಗಿರ್ತಕ್ಕಂಥ ಕುರುಗೋಟ್ ನಸರಿನ ಕಾರ್ಯಕ್ರಮ ನಾನು ಸುಮ್ಮನೆ ಇಬ್ಬರಿಗೆ ಕಲ ಭೇಟಿ ಹೋಗಕ್ ಬಂದಾರೆ. ಊರನವರು ಒಬ್ಬ ಕಲಾವಿದನನ್ನ ಬಂದಾನಂದ್ರೆ ಹಂಗೆ ಕಳ್ಸಿಕೊಂಡು ಸನ್ಮಾನ ಮಾಡ್ತಕ್ಕಂಥ ಎಲ್ಲ ಕಮಿಟಿಯವರು ಕೂಡ ಅವ್ರ ಪರವಾಗಿ ನಮ್ಮ ಪರವಾಗಿ ಕೂಡ ತುಂಬಾ ಧನ್ಯವಾದ. ಇದೇ ಮರ್ಯಾದೆ ಕಲಾವಂತರ ಊರಿಗೆ ಬರೋದು ಮುಖ್ಯ ಅಲ್ಲ, ಬಂದ ಮೇಲೆ ಸನ್ಮಾನ ಮಾಡಲ್ಲ, ಇದು ಬಹಳ ಮುಖ್ಯ ಬಂಧುಗಳೇ, ಇದು ಬಹಳ ಮುಖ್ಯ. ಅದಕ್ಕೆ ನಿಮ್ಮನ್ನು ಉದ್ದೇಶಿಸಿ ಒಳ್ಳೆ ಕಲಾವಿದ ಈ ಭಾಗದೊಳಗೆ ಬೇಕಾದವ್ರು ಕೂಡಿಸ್ರಿ, ಅಮೋಕ್ಷದ ಮ್ಯಾಲ ಇರ್ಬೋದು, ಮಾಳಿಂಗರಾಯನ ಮ್ಯಾಲ ಇರ್ಬೋದು, ಹೆಣ್ಮಕ್ಳು ಇರ್ಲಿ ಗಂಡು ಮಕ್ಳು ಇರ್ಲಿ, ಜನಪದ ಹಾಡುದ್ರಾಗ ಸ್ಟಾರ್ ಅಂದ್ರೆ ಒಬ್ಬ ಅಫಜಲ್ಪುರ ಪುಂಡ್ಲಿಕ. ಈಗ ಸದ್ಯ ಹೊಸ ಸ್ಟಾರ್ ಅಂತಂದ್ರೆ ನಮ್ಮ ಬೂದಿಯಾಳ ಸಿದ್ಧತೆ ಸಭಾದ ಕೈ ಎತ್ತಿ ಅದು ಮಾತು ಮಾತಾಡ.
ಕೂಡಿರ್ತಕ್ಕಂಥ ಎಲ್ಲ ನನ್ನ ರಂಜುರ್ಗಿ ಗ್ರಾಮದ ಹಿರಿಯರಿಗೆ ಈ ಬೂದ್ಯಾಳ ಸಿದ್ಧನ ಒಂದು ಚಿಕ್ಕ ಕಲಾವಿದನ ನಮಸ್ಕಾರಗಳನ್ನ ಸಲ್ಲಿಸುತ್ತ, ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ನಾ ಭೇಟಿ ಆಗ್ಬೇಕಂತೇಳಿ ಬಂದು ದೊಡ್ಡ ಕಲಾವಿದ ಅಲ್ರಿ, ಸತ್ಯ ಹೇಳ್ತೀನಿ, ಕರಿದೇವ್ರ ಆಣಿ ಮಾಡಿ. ನಮ್ಮ ಸಂಗಪ್ಪಣ್ಣವ್ರು ಹಾಡೋದು ಮತ್ತು ಮಾರ್ಗ ಹೆಂಗ ಹಾಡ್ತಾರಂತ ಕಲಿಬೇಕಂತ ನಾ ಇಲ್ಲಿಗೆ ಬಂದೇನಿ. ಇದು ಸತ್ಯದ ಮಾತಿದು, ಇದು ಕಲಿಬೇಕು. ನಾನು ಬಹಳ ಕಲಿಯೋದೊಳದಾದ್ರಿ. ನಾ ಏನು ಭೇಟಿ ಆಗ್ಬೇಕಂತ ಭೇಟಿ ಆಗುವಂತ ದೊಡ್ಡವನ ಏನ ಅಲ್ಲ, ಹೆಂಗ ಹಾಡ್ತಾರ ಅನ್ನೋದು ಕಲಿಬೇಕಾಗಿ ಬಂದವ. ಅದಕ್ಕೇನು ಹೆಚ್ಚಿಗೆ ಏನು ಮಾತಾಡೋದು ಬೇಡ ಇನ್ನು ಮತ್ತೆ, ಯಾಕಂದ್ರೆ ನಾವು ಬಂದಿದ್ದೆ ಅದಕ್ಕೆ ಅದನ್ನ ಮಾಡೋದಾದ್ರೆ ಈಗ ಅದಕ್ಕೆ ಇನ್ನು ಯಥಾ ಪ್ರಕಾರ ಸಂದ ಶುರುವಾಗ್ತದೆ.
ತುಂಬಾ
ಯವ್ವ, ನಮ್ಮಲ್ಲಿ ಇಲ್ಲಿ ಏನು ಮಾರ್ತೈತಿ ಅಂತ ಕೇಳಿದ್ರೆ, ಇಲ್ಲಿ ಹಾಲು ಮತ್ತ ಸತ್ಯಸಿದ್ರ ಚರಿತ್ರೆ ಮಾರ್ತೈತಿ. ಈಗ ಕುಡುಕ ಗಂಡನ ಈಕ ಗಂಟು ಬಿದ್ದಾಳ ಗಬರುತ್ತು.
ಹೌದು, ಅಂತ ಮಗಳನ್ನ ಹಾಡ್ದದಿ ಮತ್ತೆ ಹಾಡಕಿನ ಆಕಿ
ಜಗತ್ತಿನ್ಯಾಗ ದಾರು ಕುಡಿದ ಗಂಡಸರು ಯಾರೆಂದು ಕಲಿತಿಲ್ಲ, ದಾರು ಕುಡಿದು ಕಲಿಸಿದವ್ರೆ ಈ ಹೆಣ್ಮಗಳದಾವ್.
ಅದಂಗ್ರಿ 2 ನಿಮಿಷ ಲೇಟ್ ಆಗ್ಲಿಕ್ಕಾರ ಹೇಳ್ರಿ ಒಟ್ಟು.
ಒಂದ್ ಮಾತು ಹೇಳ್ತೀನಿ, ನನ್ನ ಮಗಳು ಎದ್ದಿಂದ, ಯಾಕಂದ್ರೆ ಇಲ್ಲ ಗೊತ್ತಾಕತಿ ಯವ್ವ, ಈಕೆ ನನ್ನ ಮಗಳು ಸುಟ್ಟು ಉದ್ಕಡೆ ಆಗ್ಯಾಳ ನೋಡ್ರಿ.
ಏ ಬ್ಯಾ ಒಟ್ಟ ಹೇಳುದಿಲ್ಲ ಆಕೆ. ಹೌದು,
ಈಕಿ ಒಂದು ಹೆಣ್ಣು ಮಗಳು ಹಡದಾಳ. ಈಕಿಗೆ ಯಾಕಂತಂದ್ರೆ ಈಗ ಜವಾರಿ ಕಾಳು ಜರ ತಿಂದ್ರೆ ಏನಾಕತಿ ಮುತ್ತಪ್ಪನ?
ಮೈಯಾಗ ರಗತ್ ಬರ್ತಿತ್ತು.
ಮೊದಲಿನ ಕಾಲದಾಗ ಯವ್ವ ನಿಮ್ಮ ಅತ್ತಿಗಳು ನಿಮ್ಮ ಆಯಿಗಳು ಜವಾರಿ ಕಾಳು ಜರ ತಿಂದ್ರಂದ್ರ ತಾಕತ್ತು ಮೈಯಾಗಿತ್ತು, ಮಕ್ಕಳಿಗೆ ಹಾಲು ಕುಡಿಸಿದ್ರು, ಭೀಮನಂಗ ಮಕ್ಕಳು ಹುಟ್ಟಿದ್ವು ಆಗಿನ ಕಾಲದಾಗ.
ಒಟ್ಟ ಈಗ ಹಡ್ಯಾಂಗಿಲ್ಲ ಹಂಗ.
ಯವ್ವ ಈಕಿ ಒಂದ್ ಹಡದಾಳ ನೋಡಾಕ ಹಿಂಗದಾಳ, ಕೂಸೆಟ್ ದಮ್ ಇರ್ಬೇಕು.
ಅದು ಹಡ್ದಿಲ್ರಿ ಆಕಿ ತಂಗಿ ನಿಮ್ಮ ಮಗಳು ಸಿಜರಿಂಗ್ ಆಗ್ಯದ.
ನೋಡ್ರಿ, ಮಲಿಗೆ ಹಾಲು ಎಲ್ಲಿ ಬರ್ಬೇಕ್ರಿ?
ಎಲ್ಲಿ ಬರ್ತಾವ ಹಾಲು?
ನಿನ್ನ ಕೇಳಿ ತಂಗಿ ಹೆಂಗತ್ತೇಳಿ, ಇಲ್ಲ ಪಪ್ಪ ನೀ ಹೆಂಗೋ ಐಗಳಿಗೆ ಹೊಕ್ಕಿ ಬರು ಮುಂದೊಂದು ಮಲಿಕಾಯಿ ತಗೊಂಬ ಅಂದಳು ಈಗ ತಂಗಿ.
ಹೌದು.
ಯಾಕೆ ಕೇಳಿ, ಹಾಲು ಕಮ್ಮದವು ಮನ್ಯಾಗ ಆಡಿದೈತಿ, ಆಡಿನಲ್ಲ ಅದ್ರ ಹಾಕುದು, ಆ ಕೂಸಿನ ಬಾಯಾಗ ಬೂಚ್ ಕುಡುದು ಜುರು ಜುರು ಜಗ್ತೈತಿ ಅಂತ ತಂಗಿ. ನೋಡ್ರಿ, ಆ ಮಲಿ ಕಾಯಿ ಹಾಲು ಕುಡುದು ಕುಡಿತು, ದ್ವಾರದಾಗ ಅದನ್ನು ಬಿಡ್ತು, ಇದು ಗಂಟು ಬಿತ್ತು ಈ ಬಾಟ್ಲಿ.
ಹೌದು. ಹೌದು.
ಯಾರು ಕೊಡ್ಸ್ಯಾರಿ?
ಹೆಣ್ಮಕ್ಳ ಕಲಿಸ್ಯಾರ ಎಲ್ಲ ಇದನ್ನ.
ಅದಕ್ಕೆ ಯವ್ವ
ನೀ ಏನ್ ಬ್ಯಾಸಿಗೆ ಹುಟ್ಟಿದೇನೋ ಹಿಂಗ್ಯಾಕ್ ಮಾಡ್ಲತ್ತಿದಿ?
ಅದಕ್ಕೆ ಜಗತ್ತೊಳಗ ಯವ್ವ ಎದ್ದಟ್ಟ ಹಾಲು ಕುಡಿಸ್ರಿ.
ಒಂದ್ ಸಾವಿರ ಇರ್ಲಿಕ್ಕಂದ್ರ ಕೊಂದು ಬಿಡತ್ತೀರಿ ಅವ್ರಿಗೆ. ಇದ್ದಟ್ಟು ಕುಡಿಸ್ರಿ ಅಂದ್ರೆ ಹೊಟ್ಟೆ ತುಂಬುದಿಲ್ಲ. ಹೆಂಗೋ ಹಣಿಮೆ ಸುಳ್ತಾ ಮಗನ.
ಎಲ್ಲಿ ಅದಕ್ಕ ಯಾಕಂದ್ರ ದಾರು ಕುಡಿದು ಕಲಿಸಿದವ್ರ ಜಗತ್ತೊಳಗೆ ಯಾರು ಕೇಳಿದ್ರೆ ಗಂಡಸರು ಯಾರು? ಯಾಕಂತಂದ್ರ ತಂಗಿ, ಇದು ಮೊದಲು ಎಲ್ಲಿದ್ ಬಂದೈತಿ ಅಂತ ಕೇಳಿದ್ರೆ ನಿಮ್ ಕಡೆ ಬರಾಕತೈತಿ. ನೀವು ಸ್ವಲ್ಪ ಚಲೋ ಆರ್ ತಿಂದ ಬರೇ ನಿಮಗೆ ಏನು ವಡಾ ಪಾವ ಬಜಿ ತಿನ್ಬ್ಯಾಡ್ರಿ.
ಒಟ್ಟ ಬಾಳಿಕಾಯಿ ತಿಂತಾರ ನೋಡಿಲ್ ನೀವು?
ಎಂತವ್ರಿ?
ಸಂಜೆ ಮಾಡಿ ಹಸಿವೆ ಇರ್ತಾವ ಸೋಮವನ. ಮುಂಜಾನೆ ನೋಡ್ರಿ ಕೆಪ್ಪ ಕಿಟ್ಟುದ್.
ತಂಗಿ ಮೆಂತಿ ಪಲ್ಲಿ ತಿನ್ನ.
ಅದಕ್ಕೂ ಗೊಬ್ಬರ ಹೋಗದೆ ಇರ್ತಾರೆ.
ಅದಕ್ಕ ಕಾಯಿಪಲ್ಯ ತಿನ್ನಿ ಅಂದ್ರ ತಂಗಿ ಎದಿಗೆ ಹಾಲು ಬರ್ತಾವು. ನಿನ್ನ ಮಗಳು ಸುರಸುಂದ್ರಿ ಅಕ್ಕಳೆ.
ಹೌದಾ?
ಮಾಲಾಸಿರಿ ಮಗಳ ಕಾಟೇರ ಸಿನಿಮಾ ತಗೋ ದರ್ಶನ ಜೋಡಿ ಹಂಗ ಅರಿಶಿನ ಹಚ್ಕೊಳಕ ಅಕ್ಕಳ. ಅದಕ್ಕೆ ಅಂತ ಹಾಲು ಕುಡಿಸುವಂತ ಮಗಳಾಗಬೇಕಂತ ಸಭಾದಾಗ ವಿನಂತಿ.
ಅಂತ ಮಗಳ ಆದಳು ನಾ ಆಗಾವ.
ಐತ.
ಇಲ್ಲಿಕಂದ್ರೆ ಈ ಕಡೆ ಹೋಗಾವ.
ಮಗನ ಮೊದಲ ಅಲ್ಲ ಕತ್ತಾಳ ನನ್ನ ಹಾಟ್ಯಾನ ನಿನ್ನ ಮಗಂದ್ರ ನಿನ್ನ ಮಗ ಇಟ್ಟು ಕುರ್ಸಾಲೆ ಅದಾನ.
ಹಾಲು ಬಿದ್ದಾವು ಅವ್ಗೆ ಅನ್ಕೊಳ್ಳಿ ಅಂದ್ರೆ ಆಕೆ.
ಅದಕ್ಕೆ ಇರ್ಲಿ, ಅದಕ್ಕೆ ಬಹಳ ಸಂತೋಷ ಐತಿ. ಇಂಥವು ಯಾಕೆ ಕೇಳಕತ್ತೀವಿ ಅಂದ್ರೆ ನಾವು ಯಾಕೆ ಅಪ್ಪ ಮಗಳು ಕಾರ್ಯಕ್ರಮ ಮಾಡೋಣ. ಒಮ್ಮೆ ಏನಾಗಿತ್ತು ಕೇಳಿದ್ರೆ ಸಂಕನಾಳ ಗುರ್ಲಿಂಗ್ ನನಗ ನಾವು ಹಳೆ ಅನ್ನಿ ಅರ್ಟಾಳ ಕಲ್ಮೇಶ ಮತ್ತು ಗುರ್ಲಿಂಗ್ ಮದ ಹಳೆಯ ಮಾವದಾರ ಹರ್ಷಿತ ಮಕ್ಕಳು ಭಂಡಾರ ಕೊಡ್ಬೇಡ ಅಂದ್ರ ಅವ್ರಿಗೆ ಸುಳ್ಳು ಸರಿ.
ಹೌದ್.
ಅದಕ್ಕೆ ದಯವಿಟ್ಟು ನಾವು 6 ಗಂಟೆ ಮಟ್ಟ ಅಪ್ಪ ಮಗಳಾಗಿ ಸೇವಾ ಮಾಡ್ತೀವಿ. ಅದಕ್ಕೆ ದೇವರ ಒಳ್ಳೆ ಸದ್ಬುದ್ಧಿ ಕೊಡ್ಲಿ. ಚಿಕ್ಕ ಮಗಳದಾಳ, ಬಹುಶಃ ಹಾಡಕತ್ತಿ ಒಂದು 8-10 ವರ್ಷ ಆಯ್ತು, ಖರೆ ಯಾರ ಜೋಡಿ ತಕರಾರಿಲ್ಲ.
ಹೌದು, ಇವು ಆಕೆ ಎಲ್ಲ ಚಲೋ ಅದಾಳ. ಕಿಲಿ ಅದಾವ ನೋಡಿ ರೊಗದು ಉಮ್ಮ ಉಪ್ರಾಡಿ ಸೆಟ್ಟಿದಾವ ಚಂತಾನ ಸೆಟ ಸೆಟ್ ಹೋಗಿ ಬಿದ್ದು 3 ದಿನ ಹೇಳಂಗಿಲ್ಲ.
ಬಹುಶಃ ನಮ್ಮ ಜೋಡಿ ಸಾವಿರಾರು ಕಾರ್ಯಕ್ರಮ ಮಾಡ್ಯಾಳ, ಎಂದೂ ಮಗಳು ದುಡುಕಿಲ್ಲ. ಭಗವಂತ ಆಕೆಗೆ ಆಯುಷ್ಯ ಆರೋಗ್ಯ ಕೊಡ್ಲಿ. ದೌಡ್ ಮಾಡಿ ಮತ್ತ ಒಂದು ಗಂಡಸು ಮಗನ ಕೊಟ್ಟ ಮುತ್ತಪ್ಪನ ಮಗಳು ಈ ಕೆಲಸ ಮಾಡ್ಬೇಕಂತ ಹೇಳಿ ಭಗವಂತನಲ್ಲಿ ಬೇಡ್ಕೊಂಡೆ. ಈ
ನಾ ಬೀರ್ದವ್ರಲ್ಲಿ ಬೆಳ್ಕೊತಾನು, ಒಟ್ಟ ಗಂಡು ಹುಟ್ಟಬಾರ್ದು, ಬರೇ ಹೆಣ್ಣು ಹುಟ್ಲಿ.
ಸಾಯಿಬಣ್ಣ ಹೋಗಾರ ಸಕ ಜೋರಾಗಿ ಚಪ್ಪಾಳೆ ತಟ್ಟಿದ್ರೆ ಸಂಗೊಳ್ಳಿ ರಾಯಣ್ಣ ಪದ ಹಾಡ್ತೀವಿ ಮೊದಲು.
ಎಲ್ಲಿ ನಾ ಒಂದೇ ಯವ್ವ ಸಂಗೊಳ್ಳಿ ರಾಯನ್ ಹಾಡ್ತಾನ, ಸಿಂಧೂರ್ ಲಕ್ಷ್ಮಣ್ ಹಾಡ್ತಾನ, ಪುನೀತ್ ರಾಜ್ಕುಮಾರ್ ಹಾಡ್ತಾನೆ, ಅವ್ರ ಅಪ್ಪ ರಾಜ್ಕುಮಾರ್ ಹಾಡ್ತಾನ. ಮೊನ್ನೆ ಬಾಯಾಗ ಬಿದ್ದ ಬೋರ್ನ್ಯಾಗ ಬಿದ್ದದ ಲಕ್ಷಣ ಹುಡುಗ, 2 ವರ್ಷದ ಹುಡುಗ ಚಲಿ ತೆಳಾಕ ಮಾಡಿ ಕಾಲು ಮಾಲಕ್ ಮಾಡಿ 20 ತಾಸು ಲೀಲಿ ಲೀಲಿ ಒದ್ದಾಡ್ತ ಬಹುಶಃ ಟಿವಿಯಾಗ ನೋಡಿದೇವ.
ಹೌದು, ಅಂತ ಹುಡುಗ ಹುಟ್ಟಿ
ಅಂತ ಹುಡುಗನ ಮ್ಯಾಗ ಹಾಡ್ತೀವಿ. ಬೀರ ದೇವ್ರ ಮ್ಯಾಗ 3 ರಾತ್ರಿ 3 ದಿವಸ ಹಾಡ್ತೀವಿ. ನಮ್ಮ ಮಗಳು ಕೂಡ ಮಾಧುಲಿಂಗ ಮುತ್ಯನ ಮ್ಯಾಗ ಎಲ್ಲಾ ಮ್ಯಾಗ ಹಾಡುವಂತ ಶಕ್ತಿ ಆಕಿಗೆ ಐತಿ. ಆಕಿನೂ ಒಳ್ಳೆ ಕಲೆ. ಬಾಳ ಟೈಮಿಂಗ್ ಬೇಡ ಆಕು, ಯಾಕಂತಂದ್ರ ಜಲ್ದಿ ಮುಗ್ಸುನು ಸರ್ ಅಂತಾಳ. ಒಂದ್ 5 ನುಡಿ ಸಂಗೋರನ್ ಚಾಲ ಹಾಡಿ ನಮ್ಮ ಮಗಳಿಗೆ ಚಾನ್ಸ್ ಹೋಗತಿ. ಯವ್ವ ನೀ ಯಾನ ಯವ್ವ ಏನಕ ಎದ್ ನಿಂತ ಮಗಳಿಗೆ ಬೇದಿಲ್ಲ, ಒಂದ್ಸಲ ಅಲಬಲ ತಗೋಬಾಕಂತೇಳಿ ವಿನಂತಿ ಐತಿ. ನಮ್ಮ ಅವ್ವ ನೋಡಕತ್ತೇಳ, ಆಕಿ ತಂಗಿಗೆ ಸಮಾಧಾನ. ಯವ್ವ ನೀ ಎದ್ದು ಬಂದ ನೀ ಈ ಕಡೆ ಅಲಬಲ ಈ ಕಡೆ ಅಲಬಲ ತಗೊಂಡು ಡುಬದಾಗ ತಪ್ಪಡಿಸಿದಂದ್ರ ಗಂಡೆ ಹುಟ್ಟತ್, ವಿನಂತಿ ಐತಿ.
ಹೌದು, ಈ ಪೂಜಾರಿನ ತರಬೇಡ, ಇನ್ನೇ ಮೆಲ್ಲಿದನ ಗಂಡು ಹುಟ್ಲೆ ನಾನು ಹೆಣ್ಣು ಹುಟ್ಲತ್ತೈತಿ, ಹೆಣ್ಣು ಹುಟ್ಲೆ ಗಂಡು ಹುಟ್ಲತ್ತೈತಿ ಇದು.
ನೋಡ್ರಿ, ನಮ್ಮ ದೇಶನಿಗೆ ಒಡೆಯರಿಗೆ ಮಾಧುಲಿಂಗ ಮತ್ತು ಪದ್ಮಾವತಿ.
ಹೌದಾ?
ಮಾಧುಲಿಂಗ ಹಿರಿಯ ಮಗ.
ಹೌದಾ?
ತಾಯಿ ಪದ್ಮಾವತಿ ಅಮೋಘಸಿದ್ಧನ ಹೆಂಡತಿ. ಅವ್ರ ಹೆಸರಿಟ್ಟಾರ ಪದ್ಮಾವತಿ ಮತ್ತು ಮಾಧುಲಿಂಗ. ಅಂತ ಮಕ್ಕಳ ಹೆಸರಿನಾಗ 55 ರೂಪಾಯಿ ಕೊಟ್ರೆ, ಮಾಧುಲಿಂಗ ಹಿರಿಯ ಮಗ ಅಂತ ಮಗ ಹುಟ್ಟೆ ಅಂತ ಹೇಳಿ 55 ರೂಪಾಯಿ ಕೊಟ್ಟ, 100 ರೂಪಾಯಿ ಕೊಟ್ರೆ ಅವ್ರಿಗೆ ದೇವರ ಮಾಧುಲಿಂಗ ಡೋನಜ್ ಮಾಧುಲಿಂಗ ಅಟ್ಟ ಐಶ್ವರ್ಯ ಸುಖ ಸಮೃದ್ಧಿ ಕೊಡ್ಲಿ. ತಾಯಿ ಪದ್ಮಾವತಿ ಪಲ್ಲಕ್ಕಿ ಪದವಿ ನೆಲ್ಲಕ್ಕಿ ಬಾನ ಸೂರ್ಯ ನೆಲಗಂಗೆ ಹರಿವರೆಗೆ ನಿಮ್ಮ ಮನೆ ಒಳಗೆ ದುಃಖ ದೂರ ಮಾಡಿ, ಕಷ್ಟ ಕಡಿಗೆ ಮಾಡಿ, ಬಂಧನ ಬಯಲು ಮಾಡಿ ಭಗವಂತಲ್ಲಿ ಬೆಳ್ಕೊಂಡೆ 100 ರೂಪಾಯಿನ ಆಭರಣ ಮಾಡಿಸ್ತಾರೆ. ಒಂದು ಸಂಗೋಡ ಅಂಚಲ್ ಇನಕ ಎಲ್ಲಾ ಸಮಾಜಕ್ಕೆ ಹಾಲು ಮತ್ತು ಸಮಾಜ ಅನ್ನಂಗಿಲ್ಲ, ಕುರುಬರಿಗೆ ಯಾಕೆ ಸಮಾಜಕ್ಕೆ ಹಾಲು ಮತ ಅಂತ ಒಂದೇ ಮಾತ ಹೇಳ್ಬಿಡ್ತೀನಿ, ಬಹಳ ಮಾತಾಡೋದು ಬೇಡ.
ಹೌದ್.
ಇದೇ ಯಾವ ನಮ್ಮ ಕೊಲ್ಲಿಪಾಕ್ ಒಳಗೆ ಹುಟ್ಟಿ ಬಂದ ಜಗದ್ಗುರು ರೇವಣ ಸಿದ್ಧ.
ಹೌದ್.
ಸಂಚಾರ ಮಾಡುತ್ತಾ ಭೂಮಿ ಮ್ಯಾಗ ಅರಿಯದೆ 700 ವರ್ಷ ಅರಿತು 700 ವರ್ಷ ಸಂಚಾರ ಮಾಡುತ್ತಾ ಬಂದ.
ಎಷ್ಟು ವರ್ಷ?
ಎಲ್ಲಿಗೆ ಬಂದ?
ಎಲ್ಲಿಗೆ ಬಂದಪ್ಪ?
ವಿಜಯಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕ ಸರೂರು ತೂಗುರದ ಮ್ಯಾಗ ಬಂದು ತಪಸ್ಸು ಮಾಡಿದ.
ಹೌದ್.
ಎಲ್ಲಾ ಧರ್ಮದವ್ರಿಗೆ ಆಮಂತ್ರಣ ಮಾಡಿದ.
ಏನಂತ ಮಾಡಿದ?
ಇದೇ ಧರ್ಮ ತಲಿಲ್ಲ, ಸರ್ವ ಧರ್ಮಕ್ಕೆ ಒಂದು ಮೆಸೇಜ್ ಮಾಡಿದ.
ಹೌದ್.
ಯಾವ ಧರ್ಮದವರು ಹಾಲದಾನ ಮಾಡ್ತೀರ ತಂದಾಗ ಯಾರು ಕೂಡ ಹಾಲದಾನ ಮಾಡ್ಲಿಲ್ಲ.
ಯಾರು ಮಾಡ್ರಿಪ್ಪ? ಯಾರು ಮಾಡಿದ್ರು?
ಕುರುಬರು ಕುಲದಾಗ ಹುಟ್ಟಿ ಬಂದಿರತಕ್ಕಂತ ಸರೂರು ಶಾಂತ ಮುತ್ತಯ್ಯ.
ಯಾರಿಗೆ ಏನ್ ದಾನ ಮಾಡಿದ್ರು?
ಜಗದ್ಗುರು ರೇವಣ ಸಿದ್ದೇಶ್ವರ 7 ಕೌಡಿ ಹಾಲದಾನ ಮಾಡಿದಕ್ಕಾಗಿ ಕುರುಬ ಸಮಾಜಕ್ಕೆ ಹಾಲು ಮತದವರು ಹಾಲು ಮತ ಅಂತ ಕರೆದ.
ಹೌದ್.
ಇನ್ನೊಂದ ಕುರುಬ ಸಮಾಜ ಮುದ್ದಾಯಿ ಮುದ್ದುಗೊಂಡ ಪಾರ್ವತ ದೇವಿಗೆ ಮೋಹ ಹೆಚ್ಚಾಗಿ ಮಲೆಹಾಲ ಭೂಮಿಗೆ ಬಿದ್ದಾಗ ಮಣ್ಣಿನ ಮುದ್ದೆಯನ್ನು ಗೊಂಬೆಗಳ ನಿರ್ಮಾಣ ಮಾಡಿದ್ರು. ಅವರೇ ಮುದ್ದಾಯಿ ಮುದ್ದುಗೊಂಡ.
ಹೌದ್, ಹಾಲ್ನಾಗ ಹುಟ್ಟ್ಯಾರ ಅಂತ ಹೇಳಿ.
ಅದಕ್ಕೆ ಮಲೆ ಹಾಲ ಹುಟ್ಟ್ಯಾರ ತಿಳ್ಕೊಂಡು ಅವರಿಗೆ ಹಾಲು ಮತದವರ ಕರೆದ.
ಹೌದ್.
ಇನ್ನೊಂದು ಯಾಕಂತಂದ್ರೆ ಕುರುಬರಲ್ಲಿ ಹಾಲಿನಂತ ಗುಣ ಐತಿತ್ತು ಕೂಡ ಹಾಲು ಮತದ ಕರೆದ.
ಹೌದ್.
ಅದಕ್ಕೆ ಇಷ್ಟ ವಿಷಯಗಳು ಹೇಳಿವಿ. ಅದಕ್ಕೆ ಇದೇ ಸಂತೋಷನ ಕಂಡ ನಮ್ಮ ಅಣ್ಣವರು ಬಂದ ಹೇಳಿ.
ಹೌದ್.
ನಮ್ಮ ದೇವರೇ ಬೀರದೇವ್ರ.
ಹೌದು.
ಬೀರದೇವರು ಗುಡುವಿನ ಮ್ಯಾಗೆ ನಮ್ಮ ಇಸ್ಲಾಂ ಧರ್ಮದ ಚಿಹ್ನೆ ಐತಿ. ಇದಕ್ಕೆ ಏನಪ್ಪಾ ಅಂತಂದ್ರ ಬಹಳ ಮಾರ್ಮಿಕ ಹೇಳಾನ. ಕರೆಕ್ಟ್ ತಿಳ್ಕೊಂಡು 101 ರೂಪಾಯಿ ಕೊಟ್ಟಾರ ಬಂಧುಗಳೇ.
ಹೌದಪ್ಪ.
ಬರೇ ಒಂದೇ ಗುರುವಿನ ಗುಡಿ ಮ್ಯಾಗಿಲ್ಲ.
ಹೌದ್.
ಇದೇ ಯಾವ ನಮ್ಮ ಚಿಕ್ಕೋಡಿ ತಾಲೂಕ ಹಾಲು ಸಿದ್ದನ ಗುಡಿ ಈಗ ನಿಪ್ಪಾಣಿ ತಾಲೂಕದಾಗ ಆಗೈತೆ ಮುತ್ತಪ್ಪನ.
ಹೌದಪ್ಪ.
ಅಲ್ಲಿ ಕೂಡ ಐತಿ. ಇನ್ನು ಬಹಳ ಊರಾಗ ಇಸ್ಲಾಂ ಧರ್ಮದ ಚರಿತ್ರೆ ಐತಿ ಬಂಧುಗಳೇ. ಅಂತ ಇಸ್ಲಾಂ ಧರ್ಮರು ಕೂಡ ಬಹಳ ಪ್ರೀತಿಯಿಂದ ಸ್ವಾಗತಿಸಿ ಅವರು ಕೂಡ 101 ರೂಪಾಯಿ ಕೊಟ್ರೆ ಅವರಿಗೆ ಮಾಳಿಂಗರಾಯ ಖರೆ ಅಂತಾದ್ರಾಗ ನಮ್ಮ ಹಾಡಿಕೆ ಕೇಳ್ಯಾರ.
ನೀರ.
ಆದ್ರೂ ಅವ್ರಿಗೆ ಸಂತೋಷ ಆಗ್ಲಿಲ್ಲ. ಯಾಕಂತಂದ್ರೆ ಮಳ್ಯಾಗ ಮಂದಿ ಕೂಡ್ಲಿಲ್ಲ, ಆದ್ರೂ ಕಾರ್ಯಕ್ರಮ ಮಾಡ್ಸ್ಯಾರ. ಇನ್ನೊಂದು ಸಾರಿ ನಿಮ್ಮ ಊರಿಗೆ ಬರ್ತೀವಿ.
ಹೌದು.
ಇಡೀ ನಮ್ಮ ಮಾಳಿಂಗರಾಯನ ಮಟ್ಟ ಮನಿ ಒಳಗ ಬಹಳ ಮಂದಿ ಸಾಹಿತ್ಯ ಬರದ.
ಹೌದ್. ಯಾರ್ಯಾರು ಬಂದ್ರಪ್ಪ?
ಮೊದಲಿಗೆ ನಾಗೂರ್ ಲಕ್ಷ್ಮಣ ಮಾಸ್ತರು ಬರದ.
ಹೌದ್.
ಆಮೇಲೆ ಇಂಗ್ಲೇಶ್ವರ ಜಕ್ಕಣ ಮಾಸ್ತರ್ ಬರದ.
ಹೌದ್.
ಅರಟಾಳ ಕಲ್ಮೇಶಿ ಮಾಸ್ತರ್ ಬರದ, ಹಡಗಲಿ ಮಾಯನ ಬರದ, ಗುಬ್ಬ್ಯಾಡ ನಿಂಗನ ಬರದ, ಸಿಂದಗಿ ಬೂತಾಳಿ ಬರದ, ಶಿವನಿಗೆ ಶಿವರಾಯಿ ಬರದ.
ಹೌದು. ಹೌದು.
ಇನ್ನೂ ಬಹಳ ಮಂದಿ ಸಾಹಿತ್ಯಗಾರ ನಮ್ಮ ಮಟ್ಟ ಮನ್ಯಾಗ ಬರದ.
ಹೌದ್.
ನಮ್ಮ ಸಿದ್ಧ ಮುತ್ಯನ ಮಟ್ಟ ಮನ್ಯಾಗ ಬರದಾರ.
ಹೌದ್.
ಆದ್ರೂ ಕೂಡ ಒಬ್ಬ ಸಾಲಿ ಕಲಿಲಾರದ ಸಾಹಿತ್ಯಗಾರ ಅನಿಸ್ಕೊಂಡವ್ರ ಜಗತ್ತಿನಾಗ ಯಾರಿದ್ರೆ ಅವ ಬಳಗಾರ್ನು ನಂದನ ಮಾಸ್ತರ್ ಒಂದು ಜೋರಾದ ಚಪ್ಪಾಳೆ ಬಂದ.
ಹೌದಪ್ಪ, ಹೌದು ಹೌದು.
ಸಾಲಿ ಕಲಿತಿಲ್ಲ.
ಹೌದ್.
ಖರೆ ಅವನಂತ ಜನರಲ್ ಹಾಡ ಬರಕ, ಅಕ್ಕನೇಳ ಮಾಯವನ ಹಬ್ಬದ ಹಾಡ ಬರಕ ಅವನಂತ ಗಂಡಸ ಸಾಹಿತ್ಯ ಇನ್ನು ಮುಂದೂ ಬರಂಗಿಲ್ಲ, ಇನ್ನು ಹಿಂದೂ ಬರ ತಿಳ್ಕೊಂಡು ರಂಜುನಿಗೆ ಸಭಾದ ಕೈ ಎತ್ತಿ ಹೇಳ್ತಾರೆ, ನಂದನ ಮಾರ ಕೈ ಎತ್ತಿ ಹೇಳ್ತಾರೆ ಬಂಧುಗಳೇ.
ಹೌದಪ್ಪ, ಹೌದು ಹೌದು.
ಅಂತಾವ್ ಎಂತದ ಬರ ಎಂತ ಹಾಡ ಬರ್ದಾನ್ರಿ?
ಹೌದ್.
ನಾರಾಯಣ ಜ್ಯೋತಿಷಾಗಿ
ಬಂದು
ಎಂತ ಸಾಹಿತ್ಯ, ಅಂತ ಬಹಳ ಸಾಹಿತ್ಯ ಬರ್ದಾನ, ಒಂದಲ್ಲ ಸಾವಿರಾರು ಸಾಹಿತ್ಯ.
ಹೌದ್.
ಅಂತ ಕಲಾವಿದರಿಗೆ ನಾನೊಬ್ಬ ಕಲಾವಿದ, ನಾನು ಕಲಾವಿದ. ಅವನಿಗೆ ಸಭಾದಾಗ ನಾವು ಕೈ ಮುಗಿದು ಹೇಳ್ತೀನಿ, ಸಾಹಿತ್ಯ ಬರೆದು ಬಿಡಬ್ಯಾಡ್ರಿ.
ಹೌದ್.
ಒಳ್ಳೆ ಸಾಹಿತ್ಯ ಬರೀತೀರಿ, ನಿಮ್ಮ ಸಾಹಿತ್ಯ ಯಾರು ಹಾಡಾಗಿಲ್ಲ ಅಂತ ಬಿಡಬ್ಯಾಡ್ರಿ.
ಹೌದ್.
ನಿಮ್ಮ ಸಾಹಿತ್ಯ ಹೊತ್ತು ನರ್ಸು ಮಂದಿ ಜಗತ್ತಿನಾಗ ಬಹಳ ಐತಿ.
ಹೌದ್.
ಅದಕ್ಕೆ ನಾ ಬಳಗಾನೂರ್ ನಂದನ್ ಮರಾಗಿ ಈ ಯಾವ ನಮ್ಮ ಅಫಜಲ್ಪುರ ತಾಲೂಕಿನೊಳಗೆ ಬಳೂರ್ಗಿ Amogi master YouTube ಚಾಲು ವತಿಯಿಂದ ಬಳಗಾನೂರ್ ನಂದನ್ ಮಾಸ್ತರ್ ಕೈ ಮುಗಿದ ಅರಟಾಳ ಕಲ್ಮೇಶ ನಿನಗೆ ಸಣ್ಣ ತಮ್ಮ ತಿಳ್ಕೊಂಡು ಕೇಳ್ತೀನಿ, ನೀವು ಒಳ್ಳೆ ಸಾಹಿತ್ಯ ಬರಿ.
ಹೌದು. ಹೌದ್.
ಅದಕ್ಕೆ ಕೊಟ್ಟಿರ್ತಕ್ಕಂಥ ಬಳಗಾನೂರ್ ನಂದನ ಮಾರಾಯಣ ಊರವ್ರು ಕೂಡ 50 ರೂಪಾಯಿ ಕೊಟ್ಟ ಕೆಂಚರಾಯ ದೇವ್ರ ಐಶ್ವರ್ಯ ಕೊಟ್ಟು ಕಾಪಾಡಿ ದೇವರಲ್ಲಿ ಬಿಡಿತಿರು.
ಅಮ್ಮಾಗಿ ಮಾಸ್ತರ ನಂದು ತುಮಕ.
ನಾನು ಬರ್ಲಾಕ ಚಾಲು ಮಾಡ್ತಾನೆ, ಅದನ್ನು ಬಿಡ್ನಿ ಇದ್ರ ಯೂಟ್ಯೂಬ್ನಾಗ ಹೋಗ್ಲಿ.
ಜಗದೀಶನ್ನ ಅಮರಪ್ಪ ಗುಡುಗುಂಟಿ ಸಕ್ಕಿನ ನಾ ಸಭಾದಾರ ವಿನಂತಿ ಐತಿ. ಯಾಕಂತ ಕೇಳಿದ್ರೆ ವಿಷಯ ಮಾತಾಡೋದು ಬ್ಯಾರೆ. ಶಿವಶಕ್ತಿ ವಿಷಯ ಎಲ್ಲಿಗೆ ಬಂದೈತಿ ಎಲ್ಲ ಗೊತ್ತೈತಿ ಮಂದಿಗೆ. ಈಗಾಗಲೇ ಯೂಟ್ಯೂಬ್ದೊಳಗ ಬಹಳ ಮಂದಿ ಶಿವಶಕ್ತಿ ಬಗ್ಗೆ ಮಾತಾಡ್ಯಾರ. ಗೀಗಿ ಪದದೊಳಗ.